ತ್ರೇತಾಯುಗದಲ್ಲಿ ಭೂಮಿಯು ಪಾಪಗಳಿಂದ ತುಂಬಿ ಹೋಗಿತ್ತು. ದೇವತೆಗಳು ರಾವಣನಾದ ದುರಾತ್ಮ ರಾಕ್ಷಸನ ಭಯದಿಂದ ತತ್ತರಿಸುತ್ತಿದ್ದರು. ರಾವಣನಿಗೆ ಬ್ರಹ್ಮನಿಂದ ಅಪಾರವಾದ ವರ ದೊರಕಿತ್ತು. ಯುದ್ಧದಲ್ಲಿ ದೇವತೆಗಳು, ರಾಕ್ಷಸರು ಮತ್ತು ಗಂಧರ್ವರು ಅವನನ್ನು ಹಾನಿಗೊಳಿಸಲು ಸಾಧ್ಯವಿಲ್ಲ. ಈ ಕಾರಣದಿಂದ ಅವನು ನಿಷ್ಕಂಟಕನಾಗಿ ತಿರುಗಾಡುತ್ತಿದ್ದನು. ಭೂಮಿಯ ದುಃಖವನ್ನು ತಡೆಯಲಾಗದ ದೇವತೆಗಳು ಬ್ರಹ್ಮನ ಬಳಿ ಹೋಗಿ ರಾವಣನ ಅತಿಕ್ರಮಣದ ಬಗ್ಗೆ ದೂರುಗಳನ್ನು ಸಲ್ಲಿಸಿದರು. ದೇವತೆಗಳ ಪ್ರಾರ್ಥನೆಗಳನ್ನು ಆಲಿಸಿದ ಬ್ರಹ್ಮ ವಿಷ್ಣುವಿನ ಸಹಾಯಕ್ಕಾಗಿ ಅವನನ್ನು ಆಹ್ವಾನಿಸಿದರು. ವಿಷ್ಣುನು ಪ್ರತ್ಯೇಕ ಆಲೋಚನೆ ಮಾಡಿದನು. ರಾವಣನು ಮಾನವರನ್ನು ಮತ್ತು ವಾನರರನ್ನು ತನ್ನ ಶತ್ರುಗಳೆಂದು ಪರಿಗಣಿಸಿರಲಿಲ್ಲ. ಅವನ ವಧೆಗೆ ಮಾನವ ಅವತಾರವೇ ಸೂಕ್ತವೆಂದು ವಿಷ್ಣು ತೀರ್ಮಾನಿಸಿದನು. ಇದರಿಂದ ವಿಷ್ಣು ಮಾನವ ರೂಪದಲ್ಲಿ ಭೂಮಿಯ ಮೇಲೆ ಅವತಾರ ತಾಳುವುದಾಗಿ ತಿಳಿಸಿದನು. ಅವನೀಕರಿಸಿದ ದಿವ್ಯಕೃಪೆಯಿಂದ ಅಯೋಧ್ಯೆಯ ರಾಜ ದಶರಥನಿಗೆ ನಾಲ್ಕು ಮಂದಿ ಪುರುಷೋತ್ತಮರು ಜನಿಸಿದರು: ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ. ರಾಮನೇ ಆ ವಿಷ್ಣುವಿನ ಅವತಾರ. ರಾಮನ ಜನ್ಮದಿಂದಲೇ ರಾಮಾಯಣದ ಮಹಾಗಾಥೆ ಪ್ರಾರಂಭವಾಯಿತು. ರಾಮನು ಧರ್ಮದ ಮೂರ್ತಿಯಾಗಿ, ಸತ್ಯನಿಷ್ಠೆಯ ಪ್ರತಿರೂಪವಾಗಿ ಬೆಳೆಯಲು ಆರಂಭಿಸಿದನು.